ದೊಡ್ಡಣ್ಣ,
ಎಂತ ಕುഞ്ഞಕ್ಕ?
ನಿನ್ನ ಪಿಳ್ಳಿ ಮಂಗನ ಕೂಸುನ ಕೂಸುನ ತೊಟ್ಟಿಗಿಲಿಗೆ ಹಾಕಿ ಆತ?
ಆ ಕೂಸನ ತೊಟ್ಟಿಗೆ ಖ್ಯಾತ ಕುഞ്ഞಕ್ಕ.
ಎಂತ ಹೆಸರು ಎಂತ ಎಸಿದು? ನೀ ಕರ್ತೆ ಇಲ್ಲ ಮರೆಯ.
ಅಯ್ಯೋ ಕುഞ്ഞಕ್ಕ, ಆ ಹೆಸರು ನಂಗೆ ಹೇಳಿಕಾದಲೆ ಆತ ನಂಗೆ ಎಂತದ ಗೊತ್ತಾದಲೆ, ಅಲ್ಲಿ ಇದ್ದೋಕು ಸಹ ಗೊತ್ತಾತ್ಲೆ.
ಹಾ. ನಾ ಆ
ಅದೆಂತದೋ ಪಪತ್ರೆನ ಪಪತ್ರೆ ಅಂತೇನೋ ಹೇಳಿಕಿತ್ತು ಅದಕ್ಕೆ. ಹ
ಅದೆಂತ ಮರಯ ಪತ್ರೆ?
ಅದು ಏನೋ ಇದು ಹೆಣ್ಣು ಕೂಸು, ಅದೆಂತದೋ ಪುರಾಣಲ್ಲಿ ಎಂತದೋ ಪಂಡಲಿದ್ದ ಹೆಸರುಗಡ.
ಹೆಣ್ಣು ಕೂಸಲ್ಲ? ಆ ಹಾ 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 ಹಾ.
ಅದು ಯಾರಿಗೂ ಅದರ ಕರೆಕೆ ಆತ್ಲೆ. ಮತ್ತೆ ಕೆಲವು ಮಾತ್ರೆ ಮಾತ್ರೆ ಅಂತ ಹೇಳ್ಕೊಂಡಿದ್ದ.
ಹ್ಮ್. ಮಾತ್ರೆನಾ ಪಪತ್ರೆ?
ಹ್ಮ್ ಆ, ಪಪತ್ರೆ ಹೋಗಿ ಮಾತ್ರೆ ಅಂತ ಹೇಳ್ಕೊಂಡಿದ್ದು.
ಆ ಹಂಗೆ ನಮ್ಮ ಇಲ್ಲಿ ಅಲ್ಲಿ ಇದು ಆ ಗೊಡ್ಡಲ್ ಕರೆ ಸಣ್ಣಪ್ಪನ ಪಿಳ್ಳಿದೆ ಎಂತದೋ ಹೆಸರು ಟ್ರಿಲಾ ಟ್ರಿಲಾ ಅಂತ ಹೇಳುವೆಲ್ಲೋ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನೋಡ್ರೆ ಅತ್ರಿಲ ಗಡ, ಅತ್ರಿಲ ಅಂತ ಹೇಳಿದ್ರೆ ಅದು ಪುರಾಣದ ಹೆಸರು ಗಡ ಅದು ಸಹ.
ಹಾ ಹಾ ಹಾ.
ಹಾಗೆ.
ಅಲ್ಲ ಕುഞ്ഞಕ್ಕ, ಪಂಡಲೆಲ್ಲ ಎಷ್ಟು ಸೋಕುನ ಹೆಸರುಗಿತ್ತು, ಕರೆಯಕ್ಕೆ ಎಷ್ಟು ಖುಷಿ ಆಕಿತ್ತು.
ಹಾ ಹೌದು, ದೇವರ ಹೆಸರುಗೆಲ್ಲ ಹೌದಪ್ಪ.
ಆ ಆ, ಗಂಗೆ, ಆ, ತುಂಗೆ, ಆ, ಹೌದು.
ಹಾ ಹಾ. ಯಮುನಾ, ಸರಸ್ವತಿ.
ಆ ಈಗ ಒಂದೊಂದು ಹೆಸರಿಗ ಒಳ ಕುഞ്ഞಕ್ಕ.
ಹಾ ಹಾಗೆ. ಹಾ ನಾಲಿಕೆನೆ ಮುಗ್ಚುದ್ಲೆ, ಅದು ಎಂತಂತ ನೆಂಪು ಹೆಂಗು ಆಗಟಿಲ್ಲಲೆ.
ಆ, ನಾಲಿಕ ನಾಲಿಕೆ ಮುಚ್ಚುದಲೇ ಹೆಸರಿಗೂ ಅರ್ಥನೂ ಇಲ್ಲೇ.
ಹ್ಮ್ ಅರ್ಥ ಹುಟ್ಟುಗಡೆಯ ನೀ ಹಂಗೆಲ್ಲ ನಾವ್ಗೆ ಬಡಿಯಕ್ಕೆ ಬಾವಲ್ಲೋ.
ಹೌದಾ?
ಹ್ಮ್. ಅರ್ಥ ಹುಟ್ ಹಾ.
ನಮ್ಮ ಮನೆ ಅಕ್ಕ ಕುഞ്ഞಕ್ಕ ಒಂದು ಮನೆ ಹೆಸರು ನಗು ನಿಲಯ ಅಂತ.
ಎನ್ ನಗು
ನಿಲಯ ಅಂತ ಮನೆದ ಹೆಸರು.
ಆ ಎಲ್ಲೋ ನೆಗಡುವೇನೋ.
ಅಲ್ ಇಲ್ಲಪ್ಪ, ಗಂಡ ಹೆಣ್ಣು ಯಾಗಳು ಜಗಳನಲ್ಲಿ.
ಹ್ಮ್.
ಏ, ಮತ್ತೆ ಒಂದು ಇದೆಂತದೋ ಸಂಸ್ಕೃತದಲ್ಲಿ ಎಂತ ಸೊಪ್ಪಿಗೆ ಅಂತ ಹೇಳುದು ಸಂಸ್ಕೃತದಲ್ಲಿ ಪರ್ಣ ಅಂತ ಹೇಳ್ಬೇಕು.
ಹಾಗೆ. ಹಾ ನಂಗೆ ಗೊತ್ತಿಲ್ಲಪ್ಪ.
ಆ ಪರ್ಣ ಕುಟೀರ ಎಂತದು.
ಹಾ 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 ಹಾ.
ಅದು ಟ್ಯಾರಿಸ್ ಮನೆ ಕುഞ്ഞಕ್ಕ, ಟೆರೆಸ್ ಮನೆ.
ಹ್ಮ್ ಹಾ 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 ಹಾ.
ಏ, ಹಾ
ಹಾಗೆ ನಾ ಬೆಂಗಳೂರಿಗೆ ಹೋದ್ದೀಯ ಮೊನ್ನೆ.
ಹಾ
ಅಲ್ಲಿ ನಮ್ಮ ಇವ ಇವರ ಅಕ್ಕನ ಮಗ ಅಲ್ಲೇ ಒಳದಲ್ಲ, ಅದೇ ಹೇಳ್ತ ಬನ್ನಿ ಆಂಟಿ ಅಂತೇಳಿ.
ಹಾ ಹಾ.
ಈಗೆಲ್ಲ ಆಂಟಿ ಮೊಂಟಿ ಅಂತಲ್ಲ ಕರಿಯಾಟ ಪೋಯಿ ಅಂತ.
ಹೌದಪ್ಪ.
ಹಂಗೆ ನಾ ಹೋಕನ ಒಂದು ಕಡೆ ಹಂಗೆ ನಿತ್ತು ನೋಡ್ದೆ. ಅದಕ್ಕೆ ನಾಚಿಕೆ ಆತು, ನಾ ಪಿತೇಟ ಹಳ್ಳಿ ಕುರುಬರಂಗೆಲ್ಲ ನಿತ್ತು ನೋಡಿ ಕಾಕನ.
ಹ್ಮ್ ಹ್ಮ್
ಅಲ್ಲಿ ನಾ ನೋಡ್ದಿಯ ನಗುವಿಲ್ಲ ಅಂತ ಬರ್ಕೊಂಡುಂಟು. ಇದೆಂತ ನಗುವಿಲ್ಲ ಅಂತ ಹೇಳ್ರೆ ಎಂತ ಅಂತ ನೋಡಿಕೊಂಡು ನಿತ್ತೆ.
ಹಾ.
ಅದು ವಿಲ್ಲ ಅಂತ ಹೇಳ್ರೆ ಮನೆಗಡ.
ಓ ಹೋ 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 ಹೋ.
ಹಂಗೆ ಹಾ ಹಂಗೆ.
ಹಾ ನಾವೊಂದು ಮನೆಗೆ ಹೋದಲ್ಲಿ ಆ ಮನೆ ಅಲ್ಲಿ ಮೊಜ್ಜಿಗೆ ಇಟ್ರೆ ಮೊಜ್ಜಿಗಿಲ್ಲ, ನೀರು ಮೊಜ್ಜಿಗೆ ಸಿಲ್ಲ.
ಹಾ ಹಾ.
ಮನೆ ಹೆಸರು ಹೆಂಗ್ ಗೊತ್ತುಟ?
ಎಂತ?
ತುಪ್ಪದ ಮನೆ ಅಂತ.
<laughs> ತುಪ್ಪದ ಮನೆಯಲ್ಲಿ ಮಜ್ಜಿಗೆ ಮಜ್ಜಿಗೆ ಇಲ್ಲ.
<laughs> ಹೌದು.
ಹಾ ಹಂಗೆ ಎಲ್ಲ ನೋಡಿಕ್ ಹೋದರೆ ಹಾಕಿಲ್ಲಪ್ಪ ಇದು. ಈಗ ನನ್ನ ಹೆಸರು ನಾಗವೇಣಿ ಅಂತ ಉಂಟು, ನಂಗೆ ಎಂತ ಉಂಟು ಕೂದಲು.
ಅಲ್ಲೊಂದು
<laughs> ಮೂರು ಕೂ- ಕೂದಲ್ನ ಹೆಂಗೋ ಬಂಗ ಬಂದು ಕಟ್ಟಿಕೊಂಡು ಹೋದತ್ತ ಎಲ್ಲಾರು ಹೋಗ್ಯಾಕನ.
<laughs> ಆ, ಅಲ್ಲೊಂದು ಮಾವಿನ ಕಟ್ಟೆ ಮಾವಿನ ಕಟ್ಟೆ ಅಂತ ಹೇಳುದು.
ಹಾಗೆ.
ನಾ ಒಂದಿನ ಹೋಗಿ ನೋಡ್ದೆ.
ಹಾ, ಹಲಸಿನ ದಯುಟ್ಟ.
ಮಾತೆಂತದ್ದು ಹಲಸಿನ ದೆಯ್ಯೊಳದು.
ಆ, ಮಾಯನ ಕಟ್ಟೆಯಲ್ಲಿ ಮಾಯನ ದಯ್ಯೇ ಇಲ್ಲ ಕಂಡದೆ.
ಅಲ್ಲಿ ಮಾವಿನ ಇಲ್ಲ ಇಲ್ಲ, ಹಲಸಿನ ದೆಯ್ಯೊಳದು. ಏ, ಹಂಗೆ ಎಲ್ಲಾ ಹೇಳಿ ಸುಖ ಇಲ್ಲ.
ಹಾ ಹಾ. ಆ, ಹೆಸರಿನ ಕತೆಗಳ ಹೇಳಿಕೆ ಹೋದರೆ ಸುಮಾರುಂಟು.
ಹೌದು.
ಹ್ಮ್.
ನಾಲಿಗೆ ಮೊಚ್ಚು ಇಲ್ಲ ಪುಣ್ಯಕ್ಕ ಕೆಲವು ಹೆಸರುಗಳದ್ದು.
ಹ್ಮ್. ಈಗ ಮುಂದೆಲ್ಲ ಆದ್ರೆ ನಮಗೆ ಗೊತ್ತೀಗ ಇದು ಎಲ್ಲೋಕೆ ಹೇಳುವಂತ ಹೆಸರು.
ಹ್ಮ್.
ಈಗ ಹಂಗೆಲ್ಲ ಪುರಾಣದ್ದು ಕತೆಗಳದ್ದು ಬ- ಅದು ಇದು ಅಂತ ಹೇಳಿಕೊಂಡು ಎಲ್ಲ ಜನಾಂಗ ಹುಡುಕಿ ಹುಡುಕಿ ಆ, ಇಸುದು ಉದ್ದ ಉದ್ದ ಹೆಸರುಗ.
ಹ. ಹೌ ಹೌದೌದು.
ಆ ಮುಂದೆಲ್ಲ ಎರಡೆರಡು ಅಕ್ಷರದ ಹೆಸರುಗೆಲ್ಲ ಈಗ ಉಷಾ, ಗೀತಾ ಎಲ್ಲ ಹೇಳಿಕೆ ಎಷ್ಟು ಸುಲಭ ಆಗ್ತಿತ್ತು ಅದು.
ಹೌದೌದು. ಮತ್ತೆ
ಆಸಾ, ಉಷಾ, ಗೀತಾ, ಸುನೀತಾ ಅಂತೆಲ್ಲ ಕರೆಯಕ್ಕೆಲ್ಲ ಆಯ್ಕಿತ್ತು.
ಹೌದಪ್ಪ. ಹೌದೌದೌದೌದು.
ಸುರೇಶ, ಗಿರೀಶ, ನವೀನ ಅಂತೆಲ್ಲ.
ಹೌದು ಹೌದು, ನವೀನ ಅಂತ.
ಹಾ.
ಈಗ ಅದೆಲ್ಲ ಬೇರೆ ಬೇರೆ ಔಟು.
ಹ್ಮ್.
ಹ್ಮ್.
ಹಂಗೆ.
ಎಲ್ಲೋಕೆ ನಮ್ಮದು ಯಾವುದು ಬೇಡ ಕುഞ്ഞಕ್ಕ.
ಹ್ಮ್ ಹ್ಮ್.
ಹ್ಮ್. ಬೇರೆ ದೇಶದ್ದು ಬೇರೆ ಊರ್ದು ಹಾಕು.
ಹಾ, ಹೌದೌದು.
ಹ್ಮ್.
ನಾ ಮೊನ್ನೆ ಪಾಪ ಆಚೆ ಮನೆ ಅವ್ವನೊಟ್ಟಿಗೆ ಎಂತದೋ ಒಂದು ಕೇಳಿಕೊದ್ದು, ಅವಕ್ಕೆ ಬೆಚ್ಚಾತು.
ಅವಕ್ಕೆ ನಮ್ಮದಕ್ಕೆ. ಹ.
ಅವಕ್ಕೆ ಪಾಪ ನೆಂಪು ನೆಂಪು ಮಾಡ್ರೆ ಮಾಡ್ರೆ ನೆಂಪೇ ಅದುಲೆ.
ಹಾ ಹಾ ಹಾ.
ಹಾಗೆ.
ಹಾ, ಮತ್ತೆ ಹೆಸರು ಮಾತ್ರ, ಮತ್ತೆ ಕರೀದೆಲ್ಲ ಬೇರೆ ಅಲ್ಲ. ಈಗ ನಿನ್ನ ಕರ್ದಂಗೆ ನಿನ್ನ ಹೆಸರು ನಾಗವೇಣಿ ಅಂತ ನಾವು ಕರೀದು ಕುഞ്ഞಕ್ಕ ಅಂತಲ್ಲ.
ಹೌದು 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 ಹೌದು. ಹ, ಮತ್ತೆಂತ ಹಂಗೆ ಅಪ್ಪ ಅದು ಅದು ಎಲ್ಲ ಕಡೆ ಇರುವಂತದ್ದು.
ಹಂಗೆ ಕೆಲವೆಲ್ಲ. ಹೌದು.
ಅಂದೆಯ ಆಚೆಗರೆಯಲ್ಲಿ ಎಂತ ಬೊಬ್ಬೆ ಕೇಳಿದೆ ಅತ್ತೆಗೂ ಸೊಸೆಗೂ ಇದಾದ ಅಂತ.
ಹ?
ನಾವು ಹನ್ಯ ಕೆಬಿ ಕೊಟ್ಟು ಬನ್ನೆ ಬಲ್ಲ, ನೀ ಯಾರಿಗೆ ಹೇಳಿಕೊಬೇಡ.
ಇಲ್ಲಪ್ಪ, ನಾ ಎಂತಕ್ಕೆ ನಂಗೆ ರಗಳೆ ಎಂತಕ್ಕೆ ನಾ ಬರಲಿ.
ನಾನ್ ನಾ ಮತ್ತೆ ಫೋನ್ ಮಾಡ್ನೆ ನಿಂಗೆ, ಫೋನ್ ಮಾಡಿ ಹೇಳ್ನೆ ಎಂತ ಆತು ಅಂತೇಳಿ ಬಲ.
ಆದು ಆದು ಪುಣ್ಯಕ್ಕ, ಆತಾತು.
ಹ.